ಈ ಕಾಂಗ್ರೆಸ್ ಸರ್ಕಾರ ಯಾವಾಗೆಲ್ಲ ಅಧಿಕಾರಕ್ಕೆ ಬರುತ್ತೋ ಅದರ ಜೊತೆಗೆ ಆತ್ಮಹತ್ಯೆಗಳು ಕೂಡ ಅಂಟಿಕೊಳ್ಳುತ್ತೆ. ಐಎಎಸ್ ಅಧಿಕಾರಿ ಡಿಕೆ ರವಿ, ಪೊಲೀಸ್ ಅಧಿಕಾರಿ ಗಣಪತಿ, ಹೀಗೆ ಅನೇಕರು ಜೀವ ಕಳೆದುಕೊಂಡ ಉದಾಹರಣೆಗಳಿವೆ. ಈಗ ಈ ಸರ್ಕಾರಕ್ಕೆ ಮತ್ತೊಂದು ಕಪ್ಪು ಚುಕ್ಕೆ ಆಗುವಂತೆ ಮತ್ತೊಬ್ಬನ ಜೀವ ಬಲಿಯಾಗಿದೆ. ಎಫ್ಐಆರ್ ದಾಖಲಿಸಿದ್ದಕ್ಕೆ ಮನನೊಂದು ಬಿಜೆಪಿ ಕಾರ್ಯಕರ್ತ ವಿನಯ್ ಸೋಮಯ್ಯ ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ. ಬೆಂಗಳೂರಿನ ನಾಗಾವರದ ಕಚೇರಿಯಲ್ಲಿ ಇದು ನಡೆದಿದೆ. ಬಿಜೆಪಿ ಕಾರ್ಯಕರ್ತ ವಿನಯ್ ಆತ್ಮಹತ್ಯೆಗೂ ಮುನ್ನ ಸಾಮಾಜಿಕ ಜಾಲತಾಣದಲ್ಲಿ ಡೆತ್ ನೋಟ್ ಪೋಸ್ಟ್ ಮಾಡಿದ್ದು, ರಾಜಕೀಯ ಪ್ರೇರಿತ ಎಫ್ಐಆರ್ನಿಂದ ಮನನೊಂದಿದ್ದೇನೆ, ಹೀಗಾಗಿ ಆತ್ಮಹತ್ಯೆ ಮಾಡಿಕೊಳ್ತೇನೆ ಅಂತ ಬರೆದುಕೊಂಡಿದ್ದಾರೆ. ವಿನಯ್ ಸೋಮಯ್ಯ ಮಡಿಕೇರಿ ಭಾಗದ ಬಿಜೆಪಿ ಕಾರ್ಯಕರ್ತ. ಕೊಡಗಿನ ಸಮಸ್ಯೆಗಳ ಬಗ್ಗೆ ವಾಟ್ಸ್ಆಪ್ ಗ್ರೂಪ್ ಮಾಡಿದ್ದ ವಿನಯ್ ಅದರಲ್ಲಿ ಪೋಸ್ಟ್ ಹಾಕ್ತಿದ್ದ. ಈ ಹಿಂದೆ ಸಿದ್ದರಾಮಯ್ಯ ರಾಜಕೀಯ ಕಾರ್ಯದರ್ಶಿ ವಿರಾಜಪೇಟೆ ಶಾಸಕ ಪೊನ್ನಣ್ಣ ವಿರುದ್ಧ ಫೋಟೋ ಬಳಸಿ ತೇಜೋವಧೆ ಯತ್ನ ಮಾಡಿದ ಆರೋಪ ವಿನಯ್ ಮೇಲಿತ್ತು. ಇದೇ ಆರೋಪದ ಅಡಿ ವಿನಯ್ ಸೇರಿ ಮೂವರ ವಿರುದ್ಧ ಎಫ್ಐಆರ್ ಹಾಕಿ ವಿನಯ್ ಸೋಮಣ್ಣ ಅರೆಸ್ಟ್ ಕೂಡ ಆಗಿದ್ರು. ಅರೆಸ್ಟ್ ಆಗಿ ಬೇಲ್ ಮೇಲೆ ಹೊರಬಂದಿದ್ದ ವಿನಯ್ ಸೋಮಣ್ಣ ರಾಜಕೀಯ ದ್ವೇಷಕ್ಕೆ ನನ್ನ ಅರೆಸ್ಟ್ ಮಾಡಿಸಿದ್ರು ಅಂತ ನೊಂದಿದ್ದ. ನನ್ನ ವಿರುದ್ಧ ರೌಡಿ ಶೀಟರ್ ತೆಗೆಯೋಕೆ ಯತ್ನ ನಡೆಸಿದ್ದಾರೆ ಅಂತ ಮನನೊಂದು ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ. ಆದ್ರೆ ಈ ಆತ್ಮಹತ್ಯೆ ಕಾರಣ ಸಿಎಂ ಸಿದ್ದರಾಮಯ್ಯ ರಾಜಕೀಯ ಕಾರ್ಯದರ್ಶಿ ವಿರಾಜಪೇಟೆ ಶಾಸಕ ಪೊನ್ನಣ್ಣ, ಮಡಿಕೇರಿ ಶಾಸಕ ಮಂತರ್ಗೌಡ ಹಾಗೂ ಕಾಂಗ್ರೆಸ್ ಮುಖಂಡ ತನ್ನೀರಾ ಮೈನಾ ಅನ್ನೋರ ಹೆಸರು ಡೆತ್ ನೋಟ್ನಲ್ಲಿ ಬರೆದಿಟ್ಟಿದ್ದಾರೆ. ಈ ಡೆತ್ ನೋಟ್ನಲ್ಲಿ ಏನಿದೆ ಅಂತ ನೋಡುವುದಾದ್ರೆ, ನನ್ನ ಆತ್ಮಹತ್ಯೆಗೆ ವಿರಾಜಪೇಟೆ ಶಾಸಕ ಪೊನ್ನಣ್ಣ ಆಪ್ತ ತೆನ್ನೀರಿ ಮಹಿನಾ ಕಾರಣ ಅಂತ ವಿನಯ್ ಡೆತ್ ನೋಟ್ನಲ್ಲಿ ಉಲ್ಲೇಖಿಸಿದ್ದಾರೆ. ರಾಜಕೀಯ ದ್ವೇಷಕ್ಕೆ ನಮ್ಮ ಜೀವದ ಜೊತೆ ಆಟ ಆಡ್ತಿದ್ದಾರೆ. ನನ್ನ ಮೇಲೆ ಎಫ್ಐಆರ್ ದಾಖಲಿಸಿ ಕಿಡಿಗೇಡಿ ಅಂತ ಕೊಡಗು ಜಿಲ್ಲೆಯಲ್ಲಿ ನನ್ನ ಬಗ್ಗೆ ತೆನ್ನೀರ ಅಪಪ್ರಚಾರ ಮಾಡಿದ್ದಾರೆ. ತೆನ್ನೀರ ಈ ಹಿಂದೆಯೂ ಹಲವಾರು ಬಾರಿ ಆತ್ಮಹತ್ಯೆಗೆ ಕಾರಣವಾಗಿದ್ದಾನೆ. ಅಭಿವೃದ್ಧಿ ಬಗ್ಗೆ ಪ್ರಶ್ನೆ ಮಾಡಿದ್ದಕ್ಕೆ ನನ್ನ ಮೇಲೆ ಕೇಸ್ ದಾಖಲಿಸಿದ್ರು. ಜಾಮೀನು ಸಿಕ್ಕಿದ್ರು ನನ್ನ ಸ್ನೇಹಿತನ ಮನೆಗೆ ಹೋಗಿ ಪೊಲೀಸರು ವಿಚಾರಿಸಿದ್ದಾರೆ. ವಿರಾಜಪೇಟೆ ಶಾಸಕ ಪೊನ್ನಣ್ಣ ಆದೇಶದಂತೆ ಇದೆಲ್ಲ ಮಾಡಿದ್ದಾರೆ. ಯಾರೋ ಹಾಕಿದ ಫೋಟೋಗೆ ನನ್ನ ಮೇಲೆ ಎಫ್ಐಆರ್ ಮಾಡಿದ್ದಾರೆ. ನಮ್ಮ ಮೇಲೆ ರೌಡಿ ಶೀಟರ್ ಓಪನ್ ಮಾಡುವ ಹುನ್ನಾರ ನಡೆದಿದೆ. ಇವರಿಗೆ ಸರಿಯಾದ ಶಿಕ್ಷೆ ಆದ್ರೆ ನನ್ನ ಸಾವಿಗೆ ನ್ಯಾಯ ಸಿಗುತ್ತೆ ಅಂತ ವಿನಯ್ ಡೆತ್ ನೋಟ್ನಲ್ಲಿ ಉಲ್ಲೇಖಿಸಿದ್ದಾರೆ. ಈ ಆತ್ಮಹತ್ಯೆ ವಿಚಾರವಾಗಿ ಈಗ ಶಾಸಕರಾದ ಎಎಸ್ ಪೊನ್ನಣ್ಣ, ಮಂತರ್ಗೌಡ ವಿರುದ್ಧ ಬೆಂಗಳೂರಿನ ಹೆಣ್ಣೂರು ಠಾಣೆಗೆ ವಿನಯ್ ತಮ್ಮ ಜೀವನ್ ದೂರು ಕೊಟ್ಟಿದ್ದಾರೆ. ಶಾಸಕರ ಕಿರುಕುಳದಿಂದ ವಿನಯ್ ಆತ್ಮಹತ್ಯೆ ಅಂತ ದೂರು ದಾಖಲಾಗಿದೆ. ವಿನಯ್ ಸೋಮಯ್ಯ ಪರ ವಕೀಲ ನಿಶಾಂತ್ ಕುಶಾಲಪ್ಪ ಶಾಸಕರ ವಿರುದ್ಧ ಆರೋಪವನ್ನು ಮಾಡಿದ್ದಾರೆ. ದೂರುದಾರ ಮತ್ತು ಶಾಸಕರ ಕಡೆಯವರು ಹಿಂಸೆ ನೀಡಿದ್ದಾರೆ. ಅನವಶ್ಯಕವಾಗಿ ಒಂದು ಜೀವವನ್ನ ಬಲಿ ತೆಗೆದಿದ್ದಾರೆ. ಈ ಬಗ್ಗೆ ಸಿಬಿಐ ತನಿಖೆ ಆಗಬೇಕು ಅಂದಿದ್ದಾರೆ.
ಇಬ್ಬರು MLAಗಳಿದ್ದಾರೆ, ಅವ್ರದ್ದು ಸಪೋರ್ಟರ್ಸ್ ಇದ್ದಾರೆ. ಆ FIR ಅಲ್ಲಿ ಯಾರು ಕಂಪ್ಲೇಂಟ್ ಇದ್ದಾರೆ, FIR stay ಆದರೂ ಕೂಡ ಅವ್ರ ಮೇಲೆ ನಿರಂತರ ಹ್ಯಾರಾಸ್ಮೆಂಟ್. ಅವ್ರ ಮನೆಗೆ ಪೊಲೀಸ್ ಕಳಿಸುವಂಥದ್ದು, ಸೋಷಿಯಲ್ ಮೀಡಿಯಾದಲ್ಲಿ ಬಾಯಿಗೆ ಬಂದಾಗೆ ಬೈಯುವಂಥದ್ದು. ಅವ್ರನ್ನ FIR stay ಆದರೂ ಕೂಡ ಅವ್ರನ್ನ ಬಿಡುವುದಿಲ್ಲ.
ಹ್ಯಾರಾಸ್ಮೆಂಟ್ ಕಂಟಿನ್ಯೂ ಆಗ್ತದೆ. 2-3 ತಿಂಗಳು ಹ್ಯಾರಾಸ್ಮೆಂಟ್ ಕಂಟಿನ್ಯೂ ಆಗಿ ಕಂಟಿನ್ಯೂ ಆಗಿ ಅದು ಸ್ಟೇ ಆದ್ರೂ ಕೂಡ ಇವರು ನೆಕ್ಸ್ಟ್ ಏನ್ ಮಾಡ್ತಾರೆ, ಇವ್ರ ಮೇಲೆ ರೌಡಿ ಶೀಟರ್ ಒಂದು FIR ಮಾತ್ರ ಆಗಿರುವಂಥದ್ದು ಅವ್ರ ಮೇಲೆ, ಅದು ಕೂಡ ಸ್ಟೇ ಆಗಿರ್ತದೆ. ರೌಡಿ ಶೀಟರ್ ಓಪನ್ ಮಾಡಕ್ಕೆ ಇವರೆಲ್ಲ ಪ್ಲಾನ್ ಮಾಡ್ತಾರೆ. ಯಾರೆಲ್ಲ ಇದಕ್ಕೆ ಹೊಣೆಗಾರರಾಗಿದ್ದಾರೆ ಡೀಟೇಲ್ ಆಗಿ ಏನೆಲ್ಲ ನಡೆದು ಬಂದಿದೆ ಫೆಬ್ರವರಿಯಿಂದ ಇಲ್ಲಿ ತನಕ ಏನೆಲ್ಲ ನಡೆದಿದೆ ಕ್ಲಿಯರ್ ಆಗಿ ಹೇಳಿದ್ದಾರೆ.
ಆದ್ರೆ ತಣ್ಣೀರ ಮೈನಾ ಮಾತ್ರ ನಾನು ಯಾವುದೇ ತಪ್ಪು ಮಾಡಿಲ್ಲ ಎಂದಿದ್ದಾರೆ.
ಆ ವಾಕ್ಯ ಸಂದೇಶವನ್ನು ರವಾನೆ ಮಾಡಿದಂಥ, ಅಂದರೆ ರಚಿಸಿದಂಥ ರಾಜೇಂದ್ರ ಪಾಪು ಅಂತಕ್ಕಂಥ ವ್ಯಕ್ತಿ ಮೇಲೆ ಮತ್ತು ಆ ಗ್ರೂಪ್ನ ಅಡ್ಮಿನ್ಗಳಾದಂಥ ವಿಷ್ಣು ನಾಚಪ್ಪ ಮತ್ತು vinay somaiah ಮೂವರ ಮೇಲೆ ಕಾನೂನು ರೀತಿ ಕ್ರಮ ಕೈಗೊಳ್ಳಿ ಅಂತ ಮಡಿಕೇರಿಯ ನಗರ ಪೊಲೀಸ್ ಠಾಣೆಯಲ್ಲಿ ದೂರನ್ನು ಸಲ್ಲಿಸಿದ್ದೆ. ಅದೇ ರೀತಿಯಲ್ಲಿ ಕೊಡಗಿನ ಹಲವು ಭಾಗಗಳಲ್ಲಿ ಕೂಡ ದೂರು ಸಲ್ಲಿಕೆಯಾಗಿತ್ತು. ನಾನು ಯಾರ ಮೇಲೆ ದೂರು ಕೊಟ್ಟಿದ್ದೀನಿ ಆ ವ್ಯಕ್ತಿಗಳನ್ನು ನನಗೆ ಮುಖತಃ ಕೂಡ ಪರಿಚಯ ಇಲ್ಲ, ನೇರವಾಗಿ ಮಾತಾಡಿ ಕೂಡ ಇಲ್ಲ, ದೂರವಾಣಿ ಮೂಲಕ ಕೂಡ ಅವ್ರ ಜೊತೆ ನಾನು ಇಲ್ಲಿವರೆಗೆ ಮಾತಾಡಿಲ್ಲ. ಹಾಗಾಗಿ ನನ್ನ ಹೆಸರನ್ನು ಯಾಕೆ ಉಲ್ಲೇಖ ಮಾಡಿದ್ರು ಅಂತ ಗೊತ್ತಿಲ್ಲ. ನಾನು ಬೆದರಿಕೆ ಹಾಕಿದ್ದೀನಿ ಅಂತ ಹೇಳ್ಕೊಂಡು ಅನೇಕ ವಿಚಾರ ನನಗೆ ಇದಕ್ಕೂ ಆತನ ಆತ್ಮಹತ್ಯೆಗೂ ನನಗೂ ಯಾವುದೇ ರೀತಿಯ ಸಂಬಂಧ ಇಲ್ಲ.
ಈ ಘಟನೆ ಯಾವಾಗ ನಡೀತೋ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಬಿಜೆಪಿ ನಾಯಕರು ರೊಚ್ಚಿಗೆದ್ದಿದ್ದಾರೆ. ವಿಜಯೇಂದ್ರ, ವಿಪಕ್ಷ ನಾಯಕ ಆರ್ ಅಶೋಕ್ ಸೇರಿ ಹಲವರು ಕಾಂಗ್ರೆಸ್ ಸರ್ಕಾರದ ವಿರುದ್ಧ ರೊಚ್ಚಿಗೆದ್ದಿದ್ದಾರೆ.
ಇದರಿಂದ ಶಾಸಕರಿದ್ದಾರೋ ಮತ್ತೊಬ್ಬರಿದ್ದಾರೋ ಎಲ್ಲವನ್ನೂ ಕೂಡ ಇದನ್ನ ಪರಿಶೀಲಿಸಿ ಕಠಿಣವಾಗಿರ್ತಕ್ಕಂಥ ಕ್ರಮನ ಕೈಗೊಳ್ಳಬೇಕು. ಎಷ್ಟೇ ದೊಡ್ಡ ವ್ಯಕ್ತಿಗಳಿದ್ರು ಸಹ ಆ ಒಂದು ವಿನಯ್ ಸೋಮಯ್ಯ ಅವರ ಸಾವಿಗೆ ನ್ಯಾಯವನ್ನ ಕೊಡಬೇಕು. ಇಲ್ಲ ಅಂತಂದ್ರೆ ಭಾರತೀಯ ಜನತಾ ಪಾರ್ಟಿ ಇದರ ವಿರುದ್ಧ ಉಗ್ರ ಹೋರಾಟವನ್ನು ಕೂಡ ನಾವು ಮಾಡ್ತೇವೆ.
ತಣ್ಣೀರ್ ಮೈನಾ ಅವರ ಆಪ್ತ, MLA ಆಪ್ತ, ಇವರು ಅಲ್ಲಿನ SP ಮುಖಾಂತರ ಅಲ್ಲ SPಯ ಬೆಂಬಲ ತೆಗೆದುಕೊಂಡು SP ನಿರಂತರ ಕಿರುಕುಳದಿಂದ ಇವತ್ತು ಈ ಒಂದು ಆತ್ಮಹತ್ಯೆ ಆಗಿದೆ. ಇದಕ್ಕೆ ನೇರ ಕಾರಣ ಈ ಮೂರು ಜನ ಮತ್ತು ಅಲ್ಲಿನ SP. ಅದನ್ನ ಬಿಜೆಪಿ ನಾವು ಡಿಮ್ಯಾಂಡ್ ಮಾಡ್ತಾ ಇದ್ದೀರಿ.
ನಮ್ಮ ಕಾರ್ಯಕರ್ತರನ್ನ ತಿಂಗಳಿಗೆ ತಿಂಗಳಿಗೆ ನೂರಾರು ಕಾರ್ಯಕರ್ತರನ್ನ ಸೋಷಿಯಲ್ ಮೀಡಿಯಾದಲ್ಲಿ ಯಾರು ಆಕ್ಟಿವ್ ಆಗಿದಾರೋ ಅವರನ್ನೆಲ್ಲ ಸದೆ ಬಡಿಯತಕ್ಕಂತ ಕೆಲಸ ಈ ಕಾಂಗ್ರೆಸ್ನ ನಾಯಕರಿಂದ ನಡೀತಾ ಇದೆ. ಇದಕ್ಕೆ ಶಾಸಕರುಗಳು, ಮಂತ್ರಿಗಳು ಎಲ್ಲ ಮುಗಿಬಿದ್ದಿದ್ದಾರೆ.
ಇಷ್ಟೇ ಅಲ್ಲದೆ ವಿನಯ್ ಆತ್ಮಹತ್ಯೆಗೆ ಸರ್ಕಾರ ಕಾರಣ ಅಂತ ಮಡಿಕೇರಿಯಲ್ಲಿ ದೊಡ್ಡ ಮಟ್ಟದಲ್ಲಿ ಪ್ರತಿಭಟನೆ ನಡೆದಿದೆ.
ಕಂಪ್ಲೇಂಟ್ ಮಾಡಿಲ್ಲ ನಮ್ಮ ಶಾಸಕರ ಬಗ್ಗೆ, ಒಬ್ಬನೇ ಮಾಡಿಲ್ಲ, ಒಬ್ಬನಿಗೂ ಕೊಟ್ಟಿಲ್ಲ. ಇಡೀ ಕ್ಷೇತ್ರದ ಶಾಸಕರಾಗಿ ಕೆಲಸ ಮಾಡಿದ್ದಾರೆ, ಎಲ್ಲರಿಗೂ ಕೆಲಸ ಮಾಡಿದ್ದಾರೆ. ಇದೇನು ಗೂಂಡಾ ರಾಜ್ಯನ?
ನಾವು ಬಿಡೋದಿಲ್ಲ.
ಸರ್, SP ಅವ್ರನ್ನ ಕರೆಸಿ ಅಲ್ಲಿ ತನಕ ನಾವು ವೆಹಿಕಲ್ ತಡೆ ಮಾಡ್ತೀವಿ. ನೀವು ದಯವಿಟ್ಟು FIR ಮಾಡಿಸಿ ಸರ್, FIR ಮಾಡಿಸಿ, ಮಾಡಿಸಿ.
ಇನ್ನೊಂದು ಮಾಡಿದ್ರು ಕಾನೂನನ್ನು ಹೇಳ್ತಾರೆ. ಇವತ್ತು ನಾವು ಕೇಳ್ತಿದೀವಿ, ಆ ಕಾನೂನು ಸಲಹೆಗಾರರು ಇದಕ್ಕೆ ಏನ್ ಹೇಳ್ತಾರೆ? ಇದು ಕೊಲೆನ, ಇದಕ್ಕೆ ಅವನು ಬಂಧನ ಮಾಡಿ ಅಥವಾ ಅವ್ರನ್ನ ರಕ್ಷಣೆ ಕೊಡಿ, ಏನ್ ಹೇಳ್ತಾರೆ?
ಅವನ ಫಸ್ಟ್ ಅರೆಸ್ಟ್ ಮಾಡಿ, ಅವನ ಅರೆಸ್ಟ್.
ಒಟ್ನಲ್ಲಿ ಈ ಸಾವಿನ ಕೇಸ್ನಲ್ಲಿ ಈಗ ಸಿಎಂ ಸಿದ್ದರಾಮಯ್ಯ ರಾಜಕೀಯ ಕಾರ್ಯದರ್ಶಿ ಪೊನ್ನಣ್ಣ ಹಾಗೂ ಶಾಸಕರ ವಿರುದ್ಧವೇ ಗಂಭೀರ ಆರೋಪ ಕೇಳಿಬಂದಿದೆ. ರಾಜಕೀಯದಲ್ಲಿ ದೊಡ್ಡ ಬಿರುಗಾಳಿಯನ್ನೇ ಎಬ್ಬಿಸಿದೆ.